ವರ್ಷದ ಮೊದಲನೇ ಹಬ್ಬ ಮಕರ ಸಂಕ್ರಾಂತಿ. ನಾಳೆನೇ ಮಕರ ಸಂಕ್ರಾಂತಿ ಹಬ್ಬ. ಈಗಾಗಲೇ ನಾಡಿನಾದ್ಯಂತ ಮಕರ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡಲು ಸಜ್ಜಾಗ್ತಾ ಇದೆ. ಬೆಂಗಳೂರು ನಗರದಲ್ಲಂತೂ ಸಡಗರ ಸಂಭ್ರಮದಿಂದ ಮಕರ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡ್ತಾರೆ ಅಂತಲೂ ಸಹ ಹೇಳ್ಬೋದು. ಮೊದಲನೇದಾಗಿ ಎಲ್ಲರಿಗೂ ಸಹ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮುಖ್ಯವಾಗಿ ನಾನು ಲಕ್ಷ್ಮೀ ದೇವಸ್ಥಾನದಲ್ಲಿ ಇರುವೆ. ನೀವು ನೋಡ್ತಾ ಇರಬಹುದು ದೃಶ್ಯದಲ್ಲಿ ಲಕ್ಷ್ಮೀ ದೇವಸ್ಥಾನದಲ್ಲಿ ಈಗಾಗಲೇ ಎಲ್ಲ ಸಿದ್ಧತೆ ನಡೀತಾ ಇದೆ. ನಾಳೆ ಸಂಕ್ರಾಂತಿ ಹಬ್ಬ ಹಿನ್ನೆಲೆ ಈಗಾಗಲೇ ಕಬ್ಬಿನಿಂದನೇ ಈ ಒಂದು ಸಂಕ್ರಾಂತಿ ಹಬ್ಬ ಆಚರಣೆ ಮಾಡಲು ಈ ಒಂದು ದೇವಸ್ಥಾನದಲ್ಲಿ ಎಲ್ಲ ಡೆಕೋರೇಟ್ ಮಾಡಿದ್ದಾರೆ. ಸಾವಿರಾರು ಟನ್ ಕಬ್ಬನ್ನು ಈ ಒಂದು ದೇವಸ್ಥಾನಕ್ಕೆ ಬಳಕೆ ಮಾಡಲಾಗಿದೆ. ಹಾಗೆ ಒಂದು ಲೋಡಿಗೂ ಹೆಚ್ಚು ತೆಂಗಿನಕಾಯಿಯನ್ನು ಸಹ ಬಳಕೆ ಮಾಡಲಾಗಿದೆ. ಹಾಗೆ ಲೈಟಿಂಗ್ಸ್ ಆಗಿರ್ಬೋದು, ಮಾಲೆಗಳಾಗಿರ್ಬೋದು, ಎಲ್ಲ ಇತರೆ ಡೆಕೋರೇಟನ್ನು ಸಹ ಈ ಒಂದು ಲಕ್ಷ್ಮೀ ದೇವಸ್ಥಾನದಲ್ಲಿ ಮಾಡಲಾಗಿದೆ. ಬೆಳಗ್ಗೆ ಆರು ಗಂಟೆಗೆ ಈ ಒಂದು ದೇವಸ್ಥಾನ ಓಪನ್ ಆಗಲಿದೆ. ದೇವರಿಗೆ ವಿಶೇಷ ಪೂಜೆ ಸಹ ಇರುತ್ತೆ ಮಕರ ಸಂಕ್ರಾಂತಿ ಹಬ್ಬದ ಹಿನ್ನೆಲೆ. ನೀವು ನೋಡ್ತಾ ಇರ್ಬೋದು, ಇಡೀ ಫುಲ್ ದೇವಸ್ಥಾನವನ್ನೇ ಕಬ್ಬಿನಿಂದ ತುಂಬಿ ತುಳುಕ್ತಾ ಇದೆ ಅಂತಲೇ ಸ ಹೇಳ್ಬೋದು. ಈ ಒಂದು ಬೆಂಗಳೂರು ನಗರದಲ್ಲಿ ಲಕ್ಷ್ಮೀ ದೇವಸ್ಥಾನ ಒಂದು ಸ ಒಂದು ವಿಶೇಷದ ರೀತಿಯಲ್ಲಿ ಸಜ್ಜಾಗಿದೆ ನಾಳೆ ಮಕರ ಸಂಕ್ರಾಂತಿ ಹಬ್ಬ ಆಚರಣೆಗೆ ಅಂತಲೂ ಸಹ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಈಗಾಗಲೇ ಎಲ್ಲ ತಯಾರಿನೂ ಸಹ ಮಾಡ್ತಾ ಇದ್ದಾರೆ. ಕಬ್ಬು ಆಗಿರ್ಬೋದು, ಎಳ್ಳು ಬೆಲ್ಲ ಆಗಿರ್ಬೋದು, ನಾಳೆ ಭಕ್ತಾದಿಗಳಿಗೆ ಎಳ್ಳು ಬೆಲ್ಲ ಕೊಡುವುದಕ್ಕೆ ಸಹ ಒಂದು ತಯಾರಿ ನಡೀತಾ ಇದೆ. ಹಾಗೆ ಕ ಎಲ್ಲ ಫುಲ್ ಕಬ್ಬಿನಿಂದ ಈ ಒಂದು ಡೆಕೋರೇಟ್ ಮಾಡಲಾಗಿದೆ ಈ ಲಕ್ಷ್ಮೀ ದೇವಸ್ಥಾನನೂ ಸಹ ಹೇಳ್ಬೋದು. ಹಾಗೆ ಫುಲ್ ಲೈಟಿಂಗ್ಸ್ ಆಗಿರ್ಬೋದು, ಹಾರಗಳಾಗಿರ್ಬೋದು, ಮಾಲೆಗಳಾಗಿರ್ಬೋದು, ಒಂದು ಕಲರ್ಫುಲ್ಲು ವಿಶೇಷವಾದ ರೀತಿಯಲ್ಲಿ ಈ ಒಂದು ದೇವಸ್ಥಾನದಲ್ಲಿ ನಾಳೆ ಮಕರ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡಲಾಗಿದೆ ಅಂತಲೂ ಸಹ ಹೇಳ್ಬೋದು. ಈ ಒಂದು ಟನ್ನಿಗೂ ಹೆಚ್ಚು ಒಂದು ತೆಂಗಿನಕಾಯಿ ಆಗಿರ್ಬೋದು, ಹಾಗೆ ಕಬ್ಬು ಆಗಿರ್ಬೋದು, ಈ ಥರ ಎಲ್ಲ ಒಂದು ಒಳ್ಳೆ ವಿಶೇಷವಾದ ಒಂದು ರೀತಿಯಲ್ಲಿ ಮಕರ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡಲು ಲಕ್ಷ್ಮೀ ದೇವಸ್ಥಾನ ತಯಾರಾಗಿದೆ ಅಂತಲೂ ಸಹ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಎಷ್ಟು ಚಂದವಾಗಿ ರೆಡಿ ಮಾಡ್ತಾ ಇದ್ದಾರೆ, ಡೆಕೋರೇಟ್ ಮಾಡ್ತಾ ಇದ್ದಾರೆ ಅಂದರೆ ತುಂಬ ಕಣ್ತುಂಬಿಕೊಳ್ಳಲು ಸಾಕಾಗಲ್ಲ, ಅಷ್ಟೊಂದು ಕ ಅದು ಡೆಕೋರೇಟ್ ನಡೀತಾ ಇದೆ ಲಕ್ಷ್ಮೀ ದೇವಸ್ಥಾನದಲ್ಲಿ ಅಂತಲೂ ಸಹ ಹೇಳ್ಬೋದು. ಒಂದು ಬ ಬರುವ ಭಕ್ತಾದಿಗಳಿಗೆ ವಿಶೇಷ ದರ್ಶನಕ್ಕೂ ಅವಕಾಶ ಇರುತ್ತೆ, ವಿಶೇಷ ಪೂಜೆಗಳಿಗೂ ಅವಕಾಶ ಇರುತ್ತೆ. ಏನು ಸು ಆ ಮಕ ಸಂಕ್ರಾಂತಿ ಹಬ್ಬಕ್ಕೆ ಏನು ಎಲ್ಲ ಪ್ರಾಮುಖ್ಯತೆ ಇದೆಯೋ, ಮುಖ್ಯತೆ ಇದೆಯೋ ಅದೆಲ್ಲವನ್ನು ಸಹ ಮಾಡಲು ಬ ಈ ದೇವಸ್ಥಾನದಲ್ಲಿ ರೆಡಿ ಮಾಡ್ತಾ ಇದ್ದಾರೆ ಅಂತಲೂ ಹೇಳ್ಬೋದು. ನೀವು ನೋಡ್ತಾ ಇರಬಹುದು, ಎಲ್ಲ ದೇವಸ್ಥಾನ ಫುಲ್ಲು ಕಬ್ಬಿನಿಂದನೇ ತುಂಬಿ ತುಳುಕ್ತಾ ಇದೆ. ತೆಂಗಿನಕಾಯಿ ಮತ್ತು ಲೈಟಿಂಗ್ಸ್ ಆಗಿರ್ಬೋದು, ಹಾರ ಮಾಲೆಗಳು ವಿಶೇಷವಾದ ಒಂದು ರೀತಿ ಅಲ್ಲಿ ಅಲಂಕಾರ ಮಾಡಿದ್ದಾರೆ. ನಾಳೆ ಮಕರ ಸಂಕ್ರಾಂತಿ ಹಬ್ಬ ಇರುವ ಹಿನ್ನೆಲೆ ಲಕ್ಷ್ಮೀ ದೇವಸ್ಥಾನದಲ್ಲಿ ಒಂದು ಭರ್ಜರಿನೇ ತಯಾರಿ ನಡೆದಿದೆ ಅಂತಲೂ ಸಹ ಹೇಳ್ಬೋದು. ಸಡಗರ ಸಂಭ್ರಮದಿಂದ ಭಕ್ತಾದಿಗಳಿಗೂ ಸಹ ವಿಶೇಷ ಪೂಜೆಗೆ ಕಲ್ಪ ಅವಕಾಶ ಕಲ್ಪಿಸಲಾಗಿದೆ. ಎಳ್ಳು ಬೆಲ್ಲ ಕೊಡುವುದಕ್ಕಾಗಿ ಎಲ್ಲ ಸಹ ಒಂದು ತಯಾರಿಯು ಸಹ ನಡೀತಾ ಇದೆ ಅಂತಲೂ ಸಹ ಹೇಳ್ಬೋದು. ನಾಳೆ ಯಾವ ರೀತಿ ಒಂದು ಲಕ್ಷ್ಮೀ ದೇವಸ್ಥಾನದಲ್ಲಿ ಸಡಗರ ಸಂಭ್ರಮದಿಂದ ಸಂಕ್ರಾಂತಿ ಹಬ್ಬ ನಡೆಯುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ರಾಜು ಜೊತೆ ಬಿಂದು ಬೋಸಮ್ಮ, ಬಿಟಿವಿ ನ್ಯೂಸ್, ಬೆಂಗಳೂರು.